Hi everyone, welcome to ಭತ್ತದ ಕಣಜ ಯೂಟ್ಯೂಬ್ ಚಾನಲ್. ನಾನಿವತ್ತು ಪ್ರೋಟಿನ್ powder ಮಾಡ್ತಿದ್ದೀನಿ. ಈ ಪ್ರೋಟಿನ್ powder ಮಾಡಲಿಕ್ಕೆ ಏನೆಲ್ಲ ಇಂಗ್ರೀಡಿಯೆಂಟ್ಸು ಮತ್ತು ಯಾವ ಥರ ಮಾಡೋದಂತ ನೋಡೋಣ. ಬಟ್ ಈ ಪ್ರೋಟೀನ್ ಪೌಡ್ರನ್ನ ಎಲ್ಲರೂ ಕುಡಿಬೋದು. ಅಂದರೆ ಚಿಕ್ಕ ಮಕ್ಕಳು, ಜಿಮ್ ಮಾಡೋರು, BP sugar ಇರೋರು, ಅದಾದಮೇಲೆ ಹಿರಿಯರು ಎಲ್ಲರೂ ಆಲ್ಮೋಸ್ಟ್ ಎಲ್ಲ ಏಜ್ ಅವರು ಕುಡಿಬೋದು. ಇದು ತುಂಬಾ ಈಸಿಯಾಗಿ ನಾನು ನಿಮಗೆ ಮಾಡಿ ತೋರಿಸ್ತಿದ್ದೀನಿ. ಏನಿಲ್ಲ, ಎಲ್ಲ ಡ್ರೈ ಫ್ರೂಟ್ಸ್ನು ಫ್ರೈ ಮಾಡಿ ಮಾಡೋದು ಹೇಗೆ ಮತ್ತು ಇದರಲ್ಲಿ ಕೆಲವೊಂದು ಟ್ರಿಕ್ ಯೂಸ್ ಮಾಡಿ ನೀವು ಈ ಪೌಡ್ರನ್ನ ಮಾಡಬೇಕಾಗುತ್ತೆ. ಯಾಕಂದರೆ ಮೆತ್ತ ಮೆತ್ತಗಾಗ್ಬೋದು, ಇಲ್ಲ ಅಂತಂದರೆ ಜುರಿ ಜುರಿ ಆಗ್ಬೋದು. ಸೊ ಹಂಗಾಗಿ ಯಾವ ಥರ ಮಾಡಬೇಕು ಅಂತ ನಿಮಗೆ ಹೇಳ್ತಿದ್ದೀನಿ. ಇದು ಚಿಕ್ಕ ಮಕ್ಕಳು ಕುಡಿಯೋದಾದರೆ ಎಷ್ಟು ಈ ಪೌಡ್ರನ್ನ ಯೂಸ್ ಮಾಡಬೇಕು ಮತ್ತು ದೊಡ್ಡವರಿಗೆ ಎಷ್ಟು ಯೂಸ್ ಮಾಡಬೇಕು ಅಂತ ನಿಮಗೆ ಹೇಳ್ತಿದ್ದೀನಿ. ಇವಾಗ ಯಾವ ಥರ ಮಾಡೋದು ಮತ್ತು ಇದಕ್ಕೆ ಏನೆಲ್ಲ ಡ್ರೈ ಫ್ರೂಟ್ಸ್ ತೊಗೊಂಡಿದ್ದೆ ಅಂತ ಹೇಳ್ತೀನಿ ಬನ್ನಿ. ಇಲ್ಲಿ ಸೂರ್ಯಕಾಂತಿ ಬೀಜನ ಈ ಥರ ಅರ್ಧ ಬೌಲ್ ಆಗುವಷ್ಟು ತೊಗೊಂಡಿದ್ದೀನಿ. ಒಂದು ಬೌಲ್ ಆಗುವಷ್ಟು ಗೋಡಂಬಿ ತೊಗೊಂಡಿದ್ದೀನಿ. ಮತ್ತು ಇದಕ್ಕೇ ನಾನಿಲ್ಲಿ ಅರ್ಧ ಬೌಲ್ ಆಗುವಷ್ಟು, ಅಂದರೆ ಆಲ್ಮೋಸ್ಟ್ ಮುಕ್ಕಾಲು ಬೌಲೇ ಇದೆ, pumpkin seeds ಅಂದರೆ ಕುಂಬಳಕಾಯಿ ಬೀಜ ತೊಗೊಂಡಿದ್ದೀನಿ. ಮತ್ತು walnut ತೊಗೊಂಡಿದ್ದೀನಿ. ಇದಕ್ಕೇ ಪಿಸ್ತಾನ ನಾನಿಲ್ಲಿ ಒಂದು ಅರ್ಧ ಬೌಲ್ ಆಗುವಷ್ಟು ತೊಗೊಂಡಿದ್ದೀನಿ. ಇದಕ್ಕೇ ಒಂದು ಬೌಲ್ ಆಗುವಷ್ಟು ಬಾದಾಮಿ ತೊಗೊಂಡಿದ್ದೀನಿ. ಇವೆಲ್ಲ ನಿಮ್ಮ ಮನೇಲಿ ಎಷ್ಟೆಷ್ಟು ಕ್ವಾಂಟಿಟಿ ಇದೆಯೋ ನೋಡಿ ತೊಗೊಳ್ಳಿ, ಇಷ್ಟೇ ತೊಗೋಬೇಕಂತ ಏನಿಲ್ಲ. ಇದಕ್ಕೆ ಒಂದು ಬೌಲ್ ಆಗುವಷ್ಟು ಶೇಂಗಾ, ಅಂದರೆ ಕಡಲೆ ಅಂತೀವಲ್ವ ಶೇಂಗಾ, ಅದನ್ನು ಒಂದು ಬೌಲ್ ಆಗುವಷ್ಟು ತೊಗೊಂಡಿದ್ದೀನಿ. ಇದಕ್ಕೇ ನಾನಿಲ್ಲಿ ಕಲ್ಲಂಗಡಿ ಬೀಜ ತೊಗೊಂಡಿದ್ದೀನಿ, ಇದನ್ನು ಕೂಡ ಒಂದು ಬೌಲ್ ಆಗುವಷ್ಟು ತೊಗೊಂಡಿದ್ದೀನಿ. ಮತ್ತು ಇದಕ್ಕೆ ಬಿಳೆ ಎಳ್ಳು ಅರ್ಧ ಬೌಲ್ ಆಗುವಷ್ಟು ತೊಗೊಂಡಿದ್ದೀನಿ. ಇವೆಲ್ಲ ಇಷ್ಟೇ ಮೆಜರ್ಮೆಂಟ್ ಬೇಕಂತ ಏನಿಲ್ಲ, ಎಷ್ಟು ಬೇಕಾದರೂ ತೊಗೋಬೋದು. ಇದಕ್ಕೆ ನಾನಿಲ್ಲಿ ಸ್ಪೆಷಲಾಗಿ makkana ತೊಗೊಂಡಿದ್ದೀನಿ. makkana ಹಾಕೋದ್ರಿಂದ ತುಂಬಾ ಹೆಲ್ದಿ ಅಂತಲೇ ಹೇಳ್ಬೋದು. ನೀವು ಒಮ್ಮೆ ಈ makkana ತರಿಸಿ ಈ ಪ್ರೋಟೀನ್ powder ಮಾಡಿ ಟ್ರೈ ಮಾಡಿ ನೋಡಿ, ಕುಡಿದು ಎಷ್ಟು ಹೆಲ್ತ್ ಬೆನಿಫಿಟ್ ಇದೆ. ನಾನಿಲ್ಲಿ ಒಂದು ದೊಡ್ಡ ಬೌಲ್ ಆಗುವಷ್ಟು, ಅಂದರೆ ನಾನು 100 ಗ್ರಾಮ್ ತರಿಸಿದ್ದೆ, ಅದರಲ್ಲಿ 50 ಗ್ರಾಮಿಂದು makkana ತೊಗೊಂಡಿದ್ದೀನಿ. ಇನ್ನು 50 ಗ್ರಾಮ್ನ ಎತ್ತಿಟ್ಟಿದ್ದೀನಿ, ಮತ್ತೆ ಇನ್ನೊಮ್ಮೆ ಮಾಡ್ಕೊಳ್ಳೋಣ ಅಂತ. ಇಲ್ಲಿ 50 ಗ್ರಾಮ್ನ ನಾನು makkana ತೊಗೊಂಡಿದ್ದೀನಿ. ಉಳಿದವೆಲ್ಲ ಬೌಲ್ ಲೆಕ್ಕದಲ್ಲೇ ಹೇಳ್ತಿದ್ದೀನಿ, ಅಂದರೆ ಅರ್ಧ ಬೌಲು ಇಲ್ಲ ಒಂದು ಬೌಲು, ಅಂದರೆ ಇವಕ್ಕೆ ಇಷ್ಟೇ ಮೆಜರ್ಮೆಂಟ್ ಅಂತ ಏನಿಲ್ಲ. ನಿಮ್ಗೆ ಯಾವ ಡ್ರೈ ಫ್ರೂಟ್ಸ್ ಹೆಚ್ಚಿರುತ್ತೋ ಅದನ್ನು ಹೆಚ್ಚಾಕಿ, ಯಾವ್ದು ಕಡಿಮೆ ಇರುತ್ತೋ ಅದನ್ನು ಕಡಿಮೆ ಹಾಕಿ ಅಷ್ಟೇ. ನಾನಿಲ್ಲಿ ಆಲ್ಮೋಸ್ಟು 10 ಡ್ರೈ ಫ್ರೂಟ್ಸ್ನ ತೊಗೊಂಡಿದ್ದೀನಿ, 10 ಐಟಮ್ಸ್ ತೊಗೊಂಡಿದ್ದೀನಿ. ನಿಮ್ಮ ಮನೇಲಿ ಯಾವ್ದು ಎಷ್ಟಿರುತ್ತೋ ಅಷ್ಟು ತೊಗೊಳ್ಳಿ. ನೋಡಿರಿ ಎಷ್ಟು ಕಲರ್ಫುಲ್ಲಾಗಿದ್ದಾವಲ್ವ ಡ್ರೈ ಫ್ರೂಟ್ಸ್, ನೋಡೋದೇ ಒಂದು ಚೆಂದ, ಅಷ್ಟು ಚೆನ್ನಾಗಿರ್ತವೆ. ಅಷ್ಟೇ ಕೂಡ ನಮಗೆ ಹೆಲ್ತಿಗೆ ಹೆಲ್ಪ್ ಮಾಡ್ತವೆ, ಅಷ್ಟೇ ಪರ್ಫೆಕ್ಟ್ ಹೆಲ್ತ್ ಬೆನಿಫಿಟ್ನ ಈ ಡ್ರೈ ಫ್ರೂಟ್ಸ್ ಕೊಡ್ತವೆ. ಇವಾಗ ಯಾವ ಥರ ಮಾಡೋದು ಅಂತ ನೋಡೋಣ ಬನ್ನಿ. ಎಲ್ಲ ಡ್ರೈ ಫ್ರೂಟ್ಸ್ನ ಈ ಥರ ರೆಡಿ ಮಾಡಿ ಇಟ್ಕೊಂಬಿಡಿ ಒಂದು ಬೌಲಲ್ಲಿ, ಆವಾಗ ನಿಮಗೆ ಕನ್ಫ್ಯೂಸ್ ಆಗಲ್ಲ. ಈ ಥರ ರೆಡಿ ಮಾಡಿ ಇಟ್ಕೊಂಡು ನೀವು ಮಾಡೋಕ್ಕಿಂತ ಒಂದು ಹಾಫ್ ಆನ್ ಅವರ್ ಇಲ್ಲ 1 ಅವರ್ ಮುಂಚೆ ಸ್ವಲ್ಪ ಎಲ್ಲ ಡ್ರೈ ಫ್ರೂಟ್ಸ್ನ ಬಿಸಿಲಲ್ಲಿ ಇಟ್ಬಿಡಿ. ಆವಾಗ ಅವೆಲ್ಲವೂ ಸ್ವಲ್ಪ ಕ್ರಿಸ್ಪಿ ಥರ ಆಗುತ್ತೆ. ಆಮೇಲೆ ಈ ಥರ ಒಂದೊಂದೇ ಡ್ರೈ ಫ್ರೂಟ್ಸ್ನ ಫ್ರೈ ಮಾಡ್ಕೊತ ಹೋಗಬೇಕು. ನಾನಿಲ್ಲಿ ಒಂದು ಬಾಣಲೆನ ಲೋ ಫ್ಲೇಮಲ್ಲಿ ಇಟ್ಕೊಂಡು ಬಿಸಿ ಮಾಡ್ಕೊಂಡಿದ್ದೆ. ಒಂದೊಂದೇ ಸೀಡ್ಸ್ನ ಎಲ್ಲವನ್ನೂ ಈ ಥರ ಬಿಸಿ ಮಾಡ್ಕೊತ ಹೋಗ್ತಿದ್ದೀನಿ. Pumpkin seeds, watermelon seeds, Accrot ಮತ್ತು ಪಿಸ್ತಾ ಇವೆಲ್ಲನೂ ಸ್ವಲ್ಪನೇ ಜಸ್ಟ್ ತವದು ಬಿಸಿ ತಗಲಿದ್ರೆ ಸಾಕು, ಅಷ್ಟು ನೈಸಾಗಿ ಇದನ್ನು ಫ್ರೈ ಮಾಡ್ಕೊತ ಹೋಗ್ರಿ ಹುರ್ಕೊಂತ. ಆವಾಗ ನೀವು ಜಾಸ್ತಿ ಹುರಿ ಇಟ್ಕೊಂಡು ಏನಾದರೂ ಮಾಡೋಕ್ಕೆ ಹೋಗ್ಬಿಟ್ರೆ ಅದು ಬೇಗನೆ ಬ್ಲ್ಯಾಕ್ ಆಗಿಬಿಡ್ತವೆ, ಅಂದರೆ ಬೇಗನೆ ಫ್ರೈ ಆಗಿಬಿಟ್ಟು ಅವು ಟೇಸ್ಟ್ಲೆಸ್ ಆಗಿಬಿಡ್ತವೆ. ಸೊ ಹಂಗಾಗಿ ಲೈಟಾಗಿ ಅಂದರೆ ಲೋ ಫ್ಲೇಮಲ್ಲಿ ಇಟ್ಕೊಂಡು ಇವನ್ನೆಲ್ಲನೂ ಬಿಸಿ ಮಾಡ್ಕೊಳ್ಳಿ. ಒಂದೊಂದೇ ಒಂದೊಂದೇ ನೀಟಾಗಿ ಬಿಸಿ ಮಾಡಿಕೊಂಡು ಒಂದು ಪ್ಲೇಟಿಗೆ ಹಾಕ್ತಾ ಹೋಗಿ. ಎಲ್ಲನೂ ಒಮ್ಮಿಂದ ಒಮ್ಮೆಲೇ ಬಿಸಿ ಮಾಡ್ಕೊಳಕ್ಕೆ ಹೋಗಬೇಡಿ, ಯಾಕಂದರೆ ಒಂದು ಸೀಡ್ಸು ಗಟ್ಟಿ ಇರ್ತವೆ, ಒಂದು ಸೀಡ್ಸು ಸ್ಮೂತ್ ಇರ್ತವೆ. ಅವು ಒಂದು ಚೆನ್ನಾಗಿ ಫ್ರೈ ಆಗುತ್ತೆ, ಒಂದು ಚೆನ್ನಾಗಿ ಫ್ರೈ ಆಗಂಗಿಲ್ಲ. ಸೊ ಹಂಗಾಗಿ ಎಲ್ಲ ಸೀಡ್ಸ್ನು ಹೆಂಗಿದ್ರು ಬೌಲಲ್ಲಿ ಅರೇಂಜ್ ಮಾಡ್ಕೊಂಡಿರ್ತೀರಲ್ವ, ಒಂದೊಂದೇ ಬೌಲ್ನ ಹಾಕ್ಕೊಂತ ಹಾಕ್ಕೊಂತ ಅವ್ನು ಬಿಸಿ ಮಾಡಿ ಬಿಸಿ ಮಾಡಿ ಒಂದು ಪ್ಲೇಟಿಗೆ ಹಾಕ್ತಾ ಹೋಗ್ಬಿಡಿ. ಆವಾಗ ಎಲ್ಲ ಡ್ರೈ ಫ್ರೂಟ್ಸು ನೀಟಾಗಿ ಫ್ರೈ ಆಗಿಬಿಡುತ್ತೆ. ನೋಡ್ರಿ, ನಾನು ಎಲ್ಲ ಡ್ರೈ ಫ್ರೂಟ್ಸ್ನ ಇದೇ ಥರನೇ, ಇವಾಗ ಬಿಳಿ ಎಳ್ಳು ಕೂಡ ಇದೇ ಥರನೇ ಬಿಸಿ ಮಾಡ್ಕೊತಿದ್ದೀನಿ. ಇವಾಗ ಆ ಪೌಡರ್ಗೆ ಫ್ಲೇವರ್ಗೋಸ್ಕರ ನಾನಿಲ್ಲಿ ಏಲಕ್ಕಿ ತೊಗೊಂಡಿದ್ದೀನಿ. ಇವಾಗ ಫಸ್ಟಿಂದ ಏನು ಡ್ರೈ ಫ್ರೂಟ್ಸ್ ಹುರ್ಕೊಂಡಿದ್ದೀನೋ ಅದನ್ನೆಲ್ಲ ಒಂದು ಪ್ಲೇಟಿಗೆ ಹಾಕ್ಕೊಳ್ಳಿ. ಇವು ಫಸ್ಟು ಒಂದು ಪ್ಲೇಟಲ್ಲಿ ಸಪ್ರೇಟಾಗಿ ಹಾಕ್ಕೊಂಬಿಡಿ. ಗೋಡಂಬಿ, watermelon seeds, sunflower seeds, Accrot ಮತ್ತು ಏಲಕ್ಕಿ ಇವನ್ನೆಲ್ಲ ಒಂದು ಪ್ಲೇಟಲ್ಲಿ ಸಪ್ರೇಟ್ ಆರ್ಲಿಕ್ಕೆ ಇಟ್ಬಿಡಿ. ಇವಾಗ ಮಖಾನನ ಈ ಥರ ಫ್ರೈ ಮಾಡ್ಕೊಳ್ರಿ. makkana ಕೂಡ ಸಪ್ರೇಟಾಗಿ ಹಾಕ್ಕೊಳ್ಳಿ. ಇದನ್ನು ಆ ಡ್ರೈ ಫ್ರೂಟ್ಸ್ ಜೊತೆಗೆ ಮಿಕ್ಸ್ ಮಾಡೋಕ್ಕೆ ಹೋಗ್ಬಿಡಿ, ಯಾಕಂದರೆ ಮಿಕ್ಸಿ ಮಾಡ್ಬೇಕಾದ್ರೆ ಸಪ್ರೇಟಾಗಿ ಮಿಕ್ಸಿ ಮಾಡಬೇಕು. ನಾನು ಸ್ಟಾರ್ಟಿಂಗಲ್ಲೇ ಹೇಳಿದ್ದೆ, ಈ ಪೌಡ್ರನ್ನ ಎಲ್ಲ ಡ್ರೈ ಫ್ರೂಟ್ಸಿಂದನೇ ಮಾಡ್ಬೋದು, ಸ್ವಲ್ಪ ಟ್ರಿಕ್ಕಿಂದ ಮಿಕ್ಸಿ ಮಾಡಿ ಅಂತ. ಸೊ ಈ ಥರ ನೋಡಿ, ಇದನ್ನು ಹುರ್ಕೊಂಡು ಒಂದು ಸಪ್ರೇಟಾಗಿ ಒಂದು ಬೌಲಲ್ಲಿ ಎತ್ತಿಟ್ಕೊಂಡಿನಿ. ಇವಾಗ ಶೇಂಗಾ ಕೂಡ ಇದೇ ಥರ ಹುರಿದು ಸಿಪ್ಪೆ ತೆಗೆದು ಒಂದು ಬೌಲಲ್ಲಿ ಎತ್ತಿಟ್ಕೊಂಡಿದ್ದೀನಿ. ಅದಾದಮೇಲೆ ಡ್ರೈ ಫ್ರೂಟ್ಸ್ ಅಂದರೆ ಇವನ್ನೆಲ್ಲನೂ ಒಂದರಲ್ಲೇ ಹಾಕಬೇಡಿ, ಈ ಡ್ರೈ ಫ್ರೂಟ್ಸೇ ಬೇರೆ, ಅವು ತೊಗೊಂಡಿರ್ತಕ್ಕಂಥ makkana ಮತ್ತು ಬಾದಾಮ್ ಕೂಡ ಸಪ್ರೇಟಾಗಿ ಹಾಕಿಟ್ಕೊಳ್ಳಿ. ಇವಾಗ ನೋಡಿರಿ, ಬಾದಾಮಿ ಕೂಡ ಈ ಥರ ಫ್ರೈ ಮಾಡಿಕೊಂಡು ಸಪ್ರೇಟ್ ಒಂದು ಬೌಲಲ್ಲಿ ಹಾಕಿಟ್ಕೊಂಡಿದ್ದೀನಿ. ಇವಾಗ ಯಾವ ಥರ ಮಿಕ್ಸಿ ಮಾಡೋದಂತ ನೋಡೋಣ ಬನ್ನಿ. ಇವೆಲ್ಲ ಚೆನ್ನಾಗಿ ಆರ್ಕೋಬೇಕು. ನೀವು ಬಿಸಿ ಬಿಸಿನೇ ಹಾಕಿ ಮಿಕ್ಸಿ ಮಾಡಬೇಡಿ, ಇಲ್ಲಾಂದರೆ ಎಲ್ಲ ಮೆತ್ತ ಮೆತ್ತಗಾಗ್ಬಿಡುತ್ತೆ ಈ ಪ್ರೋಟೀನ್ powder. ಇವಾಗ ಫಸ್ಟಿಗೆ ಏನು ಬಿಸಿ ಮಾಡಿ ಇಟ್ಕೊಂಡಿದ್ನೋ ಅದು ಆಲ್ರೆಡಿ ತಣ್ಣಗಾಗಿದೆ. ಇದನ್ನು ಇವಾಗ ಒಂದು ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಇದನ್ನು ಫಸ್ಟು ಮಿಕ್ಸಿ ಮಾಡ್ಕೊಂಬಿಡೋಣ. ನೋಡ್ರಿ, ನಾನಿವಾಗ ಒಂದು ಮಿಕ್ಸಿ ಜಾರಿಗೆ ಅಷ್ಟು ಡ್ರೈ ಫ್ರೂಟ್ಸ್ನು ಫಸ್ಟಿಗೆ ಏನು ಹುರ್ಕೊಂಡಿದ್ನೋ ಅದನ್ನೆಲ್ಲನೂ ಹಾಕ್ಕೊಂಡು ಈ ಥರ ಮಿಕ್ಸಿ ಮಾಡಿದ್ದೀನಿ. ಫುಲ್ ನೈಸಾಗಿ ಮಾಡೋಕ್ಕೆ ಹೋಗ್ಬಿಡಿ, ಯಾಕಂದರೆ ನಾನಿನ್ನು ಆಮೇಲೆ ಇನ್ನೂ ಬೇರೆ ಬೇರೆ ಡ್ರೈ ಫ್ರೂಟ್ಸ್ ಯಾವ ಥರ ಹಾಕಿ ಮಿಕ್ಸಿ ಮಾಡೋದಂತ ಹೇಳ್ತಿದ್ದೀನಿ. ಇದನ್ನು ಒಂದು 3/4% ಆಗುವಷ್ಟು ಮಿಕ್ಸಿ ಮಾಡಿ ಒಂದು ಪ್ಲೇಟಲ್ಲಿ ಸಪ್ರೇಟಾಗಿ ಎತ್ತಿಟ್ಕೊಂಬಿಡಿ. ನೋಡಿ, ಈ ಥರ ಎತ್ತಿಟ್ಕೊಂಬಿಡಿ. ಮತ್ತು ಇದಾದ ನೆಕ್ಸ್ಟು ಮತ್ತೆ makkana ತೊಗೊಳ್ಳೋಣ. makkana ಕೂಡ ಯಾವುದೇ makkana ಜೊತೆ ಯಾವುದೇ ಡ್ರೈ ಫ್ರೂಟ್ಸ್ನ ಆ್ಯಡ್ ಮಾಡಿ ಮಿಕ್ಸಿ ಮಾಡಬೇಡಿ. ಫಸ್ಟಾಗಿ makkana ಅಷ್ಟೇ ಮಿಕ್ಸಿ ಮಾಡ್ಕೊಳ್ಳಿ. ಅದನ್ನು ಕೂಡ ಚೆನ್ನಾಗಿ ಒಂದು 3/4% ಮಿಕ್ಸಿ ಮಾಡಿ ಅದೇ ಪ್ಲೇಟಲ್ಲಿ, ಅಂದರೆ ಫಸ್ಟ್ ಡ್ರೈ ಫ್ರೂಟ್ಸ್ ಪೌಡ್ರ್ ಹಾಕಿದ್ರಲ್ವ, ಅದೇ ಪ್ಲೇಟಲ್ಲಿ makkana ಪೌಡರ್ ಕೂಡ ಹಾಕ್ಕೊಳ್ಳಿ. ಇದ್ರ ಜೊತೆಗೆ ಶೇಂಗಾ ಬೀಜ, ಅಂದರೆ ಶೇಂಗಾ ತೊಗೊಂಡಿದ್ವಲ್ವ, ಇದನ್ನು ಕೂಡ ಒಂದು 70%ನ ಮಿಕ್ಸಿ ಮಾಡ್ಕೊಂಬಿಡಿ. ನೋಡಿರಿ, ಇವಾಗ ಪೌಡ್ರ್ ಕೂಡ ಯಾವ ಥರ ಎಷ್ಟಿರಬೇಕು ಅಂತ, ಇಷ್ಟವಾದರೆ ಸಾಕು. ಇದನ್ನು ಕೂಡ ಅದೇ ಪ್ಲೇಟಲ್ಲಿ ಸರ್ವ್ ಮಾಡ್ಕೊಂಬಿಡಿ. ಅಷ್ಟು ಒಂದೇ ಪ್ಲೇಟಲ್ಲಿ ಹಾಕ್ಕೊಂಬಿಡಿ ಮಿಕ್ಸಿ ಮಾಡ್ಕೊಂಡು ಮಾಡಿಕೊಂಡು. ಇವಾಗ
ಬಾದಾಮಿನ ನಾನಿಲ್ಲಿ ಡೈರೆಕ್ಟಾಗಿ ಹಾಕ್ತಿಲ್ಲ, ಈ ಥರ
ಜಜ್ಕೊಂಡು ಇವನ್ನ ಯೂಸ್ ಮಾಡ್ತೀನಿ. ಯಾಕಂದರೆ ಇದು ಸ್ವಲ್ಪ ಗಟ್ಟಿ ಇರುತ್ತಲ್ವ, ಮಿಕ್ಸಿ ಹಾಳಾಗಬಾರ್ದಂತ ಈ ಥರ ಮಾಡಿಟ್ಕೊಂಡಿದ್ದೀನಿ.
ಬಾದಾಮಿ ಕೂಡ ಈ ಥರ ಮಿಕ್ಸಿ ಮಾಡಿಬಿಡಿ ಚೆನ್ನಾಗಿ, ಅದು ಕೂಡ ಪೌಡರ್ ಆಗಲಿ. ಪೌಡರ್ ಆದಮೇಲೆ ಈ ಥರ ಅದೇ
ಪುಡಿ ಆದಮೇಲೆ ಎಲ್ಲನೂ ಒಂದು ಪ್ಲೇಟಲ್ಲಿ ಹಾಕ್ಕೊಂಡಿರ್ತೀರಲ್ವ, ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ. ಯಾಕಂದರೆ ಎಲ್ಲನೂ ಒಂದೇ ಸತಿ ಹಾಕಿ ನೀವು ಮಿಕ್ಸಿ ಮಾಡಿಬಿಟ್ರೆ ಅದು ಕರೆಕ್ಟಾಗಿ ಸಣ್ಣ ಆಗಲ್ಲ ಒಂದು, ಆಮೇಲೆ ಇಲ್ಲ ಮೆತ್ತ ಮೆತ್ತಗಾಗುತ್ತೆ. ಸೊ ಹಂಗಾಗಿ ಎಲ್ಲ ಡ್ರೈ ಫ್ರೂಟ್ಸು ಹುರಿದು ಚೆನ್ನಾಗಿ ಆರ್ಲಿಕ್ಕೆ ಬಿಟ್ಟು ಈ ಥರ ಪೌಡ್ರ್ ಮಾಡ್ಕೊಳ್ಳಿ. ಒಂದೊಂದೇ ಸಪ್ರೇಟಾಗಿ ಪೌಡ್ರ್ ಮಾಡಿಕೊಂಡು ಇವಾಗ ಎಲ್ಲನೂ ನೀಟಾಗಿ ಮಿಕ್ಸಿ ಮಾಡಿಕೊಂಡು ಮತ್ತೆ ಇನ್ನೊಂದು ಸರಿ ಮಿಕ್ಸಿ ಮಾಡ್ಕೊಳ್ಳಿ. ಪ್ರೋಟಿನ್ powder ಎಷ್ಟು ನೈಸಾಗಿ ಬೇಕೋ ಅಷ್ಟು ನೈಸಾಗಿ ನೀವು ಮಿಕ್ಸಿ ಮಾಡ್ಕೊಬೋದು. ಇಲ್ಲಿ ಮಿಕ್ಸಿ ಕೂಡ ತಳ ಅಂಟಲ್ಲ, ಅದು ಅಂದರೆ ಒಂಥರ ಮೆತ್ತ ಮೆತ್ತಗಾಗೋದಿಲ್ಲ, ಎಲ್ಲ ಜುರಿ ಜುರಿ ಆಗುತ್ತೆ. ಈ ಥರ ಮಿಕ್ಸಿ ಮಾಡ್ಕೊಳೋದ್ರಿಂದ ಸ್ವಲ್ಪ ಪೇಷನ್ಸ್ ಕೊಟ್ಟು ಸ್ವಲ್ಪ ಟೈಮ್ ಕೊಟ್ಟು ಇದನ್ನು ಮಾಡ್ಕೋಬೇಕು. ಯಾಕಂದರೆ ಒಂದೇ ಸರಿ ಹಾಕಿ ಒಂದೇ ಸರಿ ಮಿಕ್ಸಿ ಮಾಡಿಬಿಡ್ತೀನಿ ಅಂತಂದರೆ ಅದು ಮಿಕ್ಸಿ ಬಿಸಿ ಇದ್ದಾಗ ಮಾಡ್ಕೊಂಬಿಟ್ರೆ ಮಿಕ್ಸಿ ಎಲ್ಲ ಹತ್ಕೊಂಡು ಮೆತ್ತ ಮೆತ್ತಗಾಗುತ್ತೆ. ಇಲ್ಲಾಂದರೆ ಜುರಿ ಜುರಿ ಆಗಿ, ಅಂದರೆ ಸ್ಟೋರ್ ಮಾಡ್ಕೊಳ್ಳೋಕ್ಕೆ ಸ್ವಲ್ಪ ಜುರಿ ಜುರಿ ಆಗಿರಬೇಕಲ್ವ, ಸೊ ಹಂಗೆ ಆಗೋದಿಲ್ಲ. ಹಾಗಾಗಿ ನಾನು ಹೇಳಿರ್ತಕ್ಕಂಥ ಟ್ರಿಕ್ನ ಯೂಸ್ ಮಾಡಿ ಪ್ರೋಟೀನ್ ಪೌಡ್ರನ್ನ ಮಾಡಿಟ್ಕೊಳ್ಳಿ. ಇದನ್ನು ಎಷ್ಟು ದಿನ ಬೇಕಾದ್ರೂ ಇಟ್ಕೋಬೋದು, ತಿಂಗ್ಳಾನ್ಗಟ್ಟಲೆ ಇಟ್ಕೋಬೋದು. ನಾನು ತೊಗೊಂಡಿದ್ದು ಬರೀ 50 ಗ್ರಾಮ್ makkana ಮತ್ತು ಉಳಿದಿರೋವೆಲ್ಲ 100 ಗ್ರಾಮು, 50 ಗ್ರಾಮು, 20 ಗ್ರಾಮು ಈ ಮೆಜರ್ಮೆಂಟಲ್ಲಿ ನಾನು ಡ್ರೈ ಫ್ರೂಟ್ಸ್ನ ತೊಗೊಂಡಿದ್ದೆ. ನೀವು ಯಾವುದಾದ್ರೂ ಹೆಚ್ಚು ಕಮ್ಮಿ ಮಾಡ್ಕೋಬೋದು. ಈ ಥರ ಡ್ರೈ ಫ್ರೂಟ್ಸ್ನೆಲ್ಲ ಮಿಕ್ಸಿ ಮಾಡಿಟ್ಕೊಂಡ್ರೆ ಒಂದು ಆಲ್ಮೋಸ್ಟ್ 1 ಮಂತ್ 2 ಮಂತ್ವರೆಗೂ ಇದನ್ನ ಸ್ಟೋರ್ ಮಾಡಿಕೊಂಡು ಕುಡಿಬೋದು. ಈ ಪೌಡ್ರನ್ನ ಜಿಮ್ಗೆ ಹೋಗೋರು, ಮತ್ತು ನಾರ್ಮಲ್ ಏಜ್ ಅವರು, ಆಮೇಲೆ ಏಜ್ ಆಗಿರೋರು ಇದನ್ನು 1ರಿಂದ 2 ಟೇಬಲ್ ಸ್ಪೂನ್ ಹಾಕ್ಕೊಂಡು ಒಂದು ಗ್ಲಾಸಿಗೆ ಕುಡಿಬೋದು.
BP sugar ಇರೋರು
ಈ ಮೆಜರ್ಮೆಂಟಲ್ಲಿ ಆರಾಮ್ಸೆಯಾಗಿ ಮಾರ್ನಿಂಗ್ ಒಂದು ಟೈಮು, ಈವ್ನಿಂಗ್ ಒಂದು ಟೈಮ್ ಕುಡಿಬೋದು. ಇಲ್ಲಾಂದರೆ ಒನ್ಸ್ ಅಂದರೆ ಡೇಯಲ್ಲಿ ಒನ್ಸ್ ಆದ್ರೂ ನೀವು ತೊಗೋಬೋದು. ಇದನ್ನೇನಾದರೂ ನಿಮ್ಮ ಮನೆ ಅರ್ಧ ಟೇಬಲ್ ಸ್ಪೂನ್ ಕೊಟ್ಟರೆ ಸಾಕು.
ಚಿಕ್ಕ ಮಕ್ಳಿಗೆ ಕೊಡೋದಾದರೆ
ನನ್ನ ಮಗು 1 ವರ್ಷ 4 ತಿಂಗಳು ಇವಾಗ, ಅವಳಿಗೆ ಒಂದು ಅರ್ಧ ಟೇಬಲ್ ಸ್ಪೂನ್ ಆಗುವಷ್ಟು ಪ್ರೋಟೀನ್ powder ಬೌಲಿಗೆ ಹಾಕ್ಕೊಂಡು ಆ ಬೌಲಿಗೆ ತಕ್ಕಷ್ಟು ಹಾಲು ಹಾಕ್ಕೊಂಡು ಅವಳಿಗೆ ಮಿಕ್ಸ್ ಮಾಡಿ ಕುಡಿಸ್ತೀನಿ.
ಚಿಕ್ಕ
ಅವಳಿಗೆ ಬೆಳಗ್ಗೆ ಒಂದು ಟೈಮು ಮತ್ತು ಸಾಯಂಕಾಲ ಒಂದು ಟೈಮ್ ಕುಡಿಸ್ತೀನಿ. ಅವಳು ತುಂಬಾ ಇಷ್ಟಪಟ್ಟು ಕುಡಿತಾಳೆ. ನೀವು ಇದಕ್ಕೆ ಯಾವುದೇ ಶುಗರು ಏನು ಆ್ಯಡ್ ಮಾಡಿರಂಗಿಲ್ಲಲ್ಲ, ಸೊ ಇಲ್ಲಿ ಹನಿ ಬೇಕಾದರೂ ಹಾಕ್ಕೋಬೋದು, ಇಲ್ಲಾಂದರೆ ಶುಗರ್ ಬೇಕಾದರೆ ಆ್ಯಡ್ ಮಾಡ್ಕೋಬೋದು. ಸ್ವಲ್ಪ ಶುಗರ್ ಇರೋರು ಹನಿನೇ ಹಾಕ್ಕೊಂಡು ಕುಡಿಯೋದ್ರಿಂದ ಚೆನ್ನಾಗಿರುತ್ತೆ. ನೀವು ಯಾವ ಥರ ಆಪ್ಷನಲ್ಲಿ ನೀವು ಯಾವ್ದು ಬೇಕಾದ್ರೂ ಹಾಕ್ಕೊಂಡು ನೀವು ಈ ಡ್ರೈ ಫ್ರೂಟ್ಸ್ ಪ್ರೋಟೀನ್ ಪೌಡರ್ನ ಆರಾಮ್ಸಾಗಿ ಕುಡಿಬೋದು.
ಇದನ್ನು ಒಂದು ಬೌಲಲ್ಲೆಲ್ಲ ಆರ್ಲಿಕ್ಕಿಟ್ಟು ಒಂದು ಬಾಕ್ಸಲ್ಲಿ ಸ್ಟೋರ್ ಮಾಡಿ, ನಾನಿಲ್ಲಿ 1 kg ಆಗೋವಷ್ಟು ಮಾಡ್ಕೊಂಡಿದ್ದೆ. ಇವಾಗ ಇದನ್ನು ಒಂದು ಬಾಕ್ಸಿಗೆ ಹಾಕ್ಕೊಂಡು ಸ್ಟೋರ್ ಮಾಡ್ಕೊತೀನಿ. ಇದನ್ನು ಆಲ್ಮೋಸ್ಟ್ ಅದೇ ಹೇಳಿದ್ನಲ್ವ, 2ರಿಂದ 3 ತಿಂಗಳು ಆರಾಮ್ಸೆ ಕುಡಿಬೋದು. ನಾನಿಲ್ಲಿ ಬಾಕ್ಸ್ನ ನೀಟಾಗಿ ತೊಳ್ಕೊಂಡು ಅದನ್ನು ಬಿಸಿಲಿಗೆ ಒಣಗಿಸ್ಕೊಂಡಿದ್ದೆ. ಯಾಕಂದರೆ ಸ್ವಲ್ಪ ನೀರು ನೀರಿರೋ ಬಾಕ್ಸಿಗೆ ಹಾಕಿಡಬೇಡಿ, ಸ್ವಲ್ಪ ಡ್ರೈ ಇರೋ ಬಾಕ್ಸಿಗೆ ಹಾಕಿಡಿ. ನಾನು ಇವಾಗ 1 kg ಬಾಕ್ಸಿಗೆ ಹಾಕಿಟ್ಟು ಟೈಟಾಗಿ ಅದು ಲಿಡ್ ಕ್ಲೋಸ್ ಆಗಬೇಕು, ಆ ಥರ ಇರೋ ಬಾಕ್ಸಿಗೆ ನೀವು ಹಾಕ್ಕೊಳ್ಳಿ.
ಈ ವಿಡಿಯೋ ನೋಡಿ ಯಾರಾದರೂ ಪ್ರೋಟಿನ್ powder ಮಾಡ್ಕೊಂಡಿದ್ರೆ ಹೇಗೆ ಬಂತಂತ ಕಾಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಆಗೋದನ್ನ ಮಿಸ್ ಮಾಡಬೇಡಿ. ನಿಮ್ಮ ಪ್ರೀತಿ ಸದಾ ನನ್ನ ಚಾನಲ್ ಮೇಲೆ ಹೀಗೆ ಇರಲಿ. ಪಕ್ಕದಲ್ಲಿ ಬರೋ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ಮೇಲೆ ಆಲ್ ಅಂತ ಕೂಡ ಪ್ರೆಸ್ ಮಾಡಿ. ಆವಾಗ ನಾನು ಹಾಕ್ತಕ್ಕಂಥ ನೋಟಿಫಿಕೇಷನ್ ನಿಮಗೆ ಫಸ್ಟ್ ಬರುತ್ತೆ. Thank you all.